ಕುಡಿಯೋದು ತಪ್ಪಲ್ಲ, ಆದ್ರೆ ಅದು ವ್ಯಸನ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಲಸ್ ಒಂದು ಮೆಸೇಜ್, ಒಂದು ಸಂದೇಶ ಕೂಡ ಇರುವಂತ ಸಿನಿಮಾ ಇದು. ಎಲ್ಲರೂ ನೋಡ್ಬೇಕು, ಸಪೋರ್ಟ್ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕಲಾಭೂಮಿ ಕಂಬೈನ್ಸ್ನ ನಿರ್ಮಾಪಕರಾದಂತಹ ಅರುಣ್ ಅಗ್ನಿಹೋತ್ರಿ ಇದ್ದಾರೆ, ಡಾಕ್ಟರ್ ಮುರಳೀಧರ್ ಕೊಟ್ಟೂರ್ ಇದ್ದಾರೆ, ಹಾಗೆ ನಮ್ಮ ಇಲ್ಲಿ ಶ್ರೀನಿವಾಸ್ ಸರ್, ನಾಗ ನಾಗಮಂಗಲ ಶ್ರೀನಿವಾಸ್, ಅಲ್ಲಿ ಮುಖ ತೋರಿಸಿ ಸರ್, ನಾಗಮಂಗಲ ಶ್ರೀನಿವಾಸ್ ಅವರಿದ್ದಾರೆ, ಬಾಬು ಸರ್ ಎಲ್ಲಿದ್ದಾರೆ ಕೈ ಎತ್ತಿ, ಎಸ್ ಎಚ್ ಬಾಬು ತುಮಕೂರು ಅವರಿದ್ದಾರೆ.
ಬಾಬು ಸರ್ ಇದ್ದಾರೆ, ಸಿದ್ಲಿಂಗ ಇದ್ದಾರೆ, ಸಿದ್ಲಿಂಗ, ನಿಂಗಣ್ಣ.
ಸರ್ ವಿಡಿಯೋ ವಿಡಿಯೋ ಬೇಕು ಪೂರ್ತಿ ನಮಗೆ ಪರಿಚಯ ಬೇಕು.
ಪೂರ್ತಿ ಬೇಕಾ?
ಹಾಂ, ಒಂದು ಬೇಕಾ ಮೊಬೈಲ್ ಮಾಡಿ, ನಾವು ಫಸ್ಟ್
ಅಯ್ಯೋ, ಮತ್ತೆ ಮತ್ತೆ ಮಾಡ್ತಾರೆ.
ತಡಿ, ಅಲ್ಲ ಇದು ತಗೊಳ್ಳಿ ಸರ್.
ಹೇಳಿ ಹೇಳಿ ಮತ್ತೆ.
ಓಕೆ ಡನ್. ಸೊ ನಮ್ಮ ಎಸ್ ಎಚ್ ಬಾಬು ತುಮಕೂರು ಇವರಿದ್ದಾರೆ, ಹಾಗೆ ನಮ್ಮ ನಿಂಗರಾಜು ಬಿ ಇವರಿದ್ದಾರೆ, ಇನ್ನೊಬ್ಬರು ನಿರ್ಮಾಪಕರು, ಹಾಗೆ ಮತ್ತೊಬ್ಬ ನಿರ್ಮಾಪಕರಾದಂತಹ ನಮ್ಮ S R V S Lokesh ಅವರಿದ್ದಾರೆ,
ಲೋಕೇಶ್.
ಗೋವಿಂದರಾಜ್,
ಹಾಗೆ ನಮ್ಮ ಬೆಸ್ಕಾಂನಲ್ಲಿ ಕೆಲಸ ಮಾಡ್ತಿರುವಂತಹ
ಗೋವಿಂದರಾಜ್,
ಇಲ್ಲ ಇಲ್ಲ ಇಲ್ಲ.
ಸಿದ್ಧಲಿಂಗಯ್ಯ ಅವರಿದ್ದಾರೆ, ಹಾಗೂ ನಮ್ಮ ಗುತ್ತಿಗೆದಾರರಾದಂತಹ ಸರ್ ಗೋವಿಂದರಾಜ್ ಅವರಿದ್ದಾರೆ.
ಎಸ್ ಗೋವಿಂದ ಗೋವಿಂದರಾಜ್.
ಇವರೆಲ್ಲರೂ ಅಧಿಕೃತವಾಗಿ ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ತನಕ ನನ್ನ ಹಿಂದೆ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದಂತ ನನ್ನ ಆತ್ಮೀಯರು, ಸ್ನೇಹಿತರು ಎಲ್ಲರೂ ಸೇರಿ ಒಂದು ಸಾಹಸ ಮಾಡುವ ಅಂದ್ಕೊಂಡು ಒಂದು ಕುಡುಕ ನನ್ನ ಮಕ್ಕಳು ಅನ್ನೋ ಚಿತ್ರದ ಮೂಲಕ ಎಲ್ಲರೂ ಅಧಿಕೃತವಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ ಭುವನೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅವ್ರು ಮಾಡಿರುವಂತ ಕೆಲಸ ಮತ್ತು ಯಶಸ್ವಿಯಾಗಿ ಅವ್ರು ಇನ್ನೂ ಹಲವಾರು ಚಿತ್ರಗಳು ನಿರ್ಮಿಸಲಿ, ಒಳ್ಳೊಳ್ಳೆ ನಿರ್ದೇಶಕರನ್ನ ಹಾಕೊಳ್ಳಿ, ಎಲ್ಲರೂ ಮಾಡ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳು ನಿರ್ಮಾಣ ನಿರ್ಮಾಣ ಮಾಡಲಿ ಅನ್ಕೊಂಡು ನಾನು ಆಶಿಸ್ತೀನಿ. ಜೊತೆಗೆ ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಸ ಈ ಒಂದು ಕುಡುಕ್ ನನ್ನ ಮಕ್ಕಳು ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡ್ತಿರುವಂತಹ ನಮ್ಮ ಆತ್ಮೀಯರಾದಂತಹ ಮಂಜು ಕವಿಯವರಿದ್ದಾರೆ. ಅತ್ಯದ್ಭುತ, ತುಂಬಾ ಪ್ರತಿಭಾನ್ವಿತ ಯುವ ಸಂಗೀತ ನಿರ್ದೇಶಕರು, ಅದ್ಭುತ ಹಾಡುಗಳನ್ನ ಕಂಪೋಸ್ ಮಾಡ್ತಾ ಇದ್ದಾರೆ. ಆ ಹಾಡುಗಳು ಎಲ್ಲರ ಮನೆ ಮಾತಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮೆಲ್ಲರ ಹಾಸ್ಯ ಕಲಾವಿದರಂತ ಆಗಿರತಕ್ಕಂಥ ವಿನೋದ್ ಗೊಬ್ರಗಾಲ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಚಿತ್ರತಂಡ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಅವರು ಕೂಡ ಈ ಚಿತ್ರತಂಡ ಈ ಚಿತ್ರದಲ್ಲಿ ಬಹುಮುಖ್ಯ ಪ್ರಧಾನ ಪಾತ್ರದಲ್ಲಿ ಪ್ರಧಾನ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಹಾಗಾಗಿ ಇನ್ನೂ ಹಲವಾರು ಹಾಸ್ಯ ಕಲಾವಿದರ ದಂಡೆ ಈ ಚಿತ್ರದಲ್ಲಿ ಇರಲಿದೆ. ಈಗ ಬರೀ ಟೈಟ್ಲ್ ಲಾಂಚ್ ಅಷ್ಟೇ ಆಗ್ತಾ ಇರೋದು. ಇನ್ನು ಮುಂದೆ ಇದಕ್ಕೆ ಸಂಬಂಧಪಟ್ಟಂತಹ ಕಲಾವಿದರು, ಆರ್ಟಿಸ್ಟು, ಲೊಕೇಶನ್ಸು ಮತ್ತೊಂದು ಮತ್ತೊಂದೆಲ್ಲ ಒಂದೊಂದೇ ಒಂದೊಂದೇ ಹನ್ನೊಂದು ಹಂತ ಹಂತವಾಗಿ ನಿಮಗೆ ವಿವರಗಳನ್ನ ತಿಳಿಸ್ತಾ ಹೋಗ್ತೀವಿ ಚಿತ್ರತಂಡದಿಂದ. ನಮ್ಮ ಸಹ ನಿರ್ದೇಶಕರಾದಂತಹ ಸತೀಶ್ ಕ್ಯಾತ್ಘಟ್ಟ ಅವರಿದ್ದಾರೆ ಈ ಸಿನಿಮಾದಲ್ಲಿ. ಅವರು ಈ ಸಿನಿಮಾದ ನನ್ನ ಹಲವಾರು ಸಿನಿಮಾಗಳಲ್ಲಿ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಈ ಸಿನಿಮಾದಲ್ಲಿ ಮತ್ತೆ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ welcome ಹೇಳ್ತೀನಿ. ಮತ್ತೆ ಕಲಾವಿದೆ ಪೂರ್ಣಿಮಾ ಪ್ರಿಯಾಂಕಾ ಪ್ರಿಯಾಂಕಾ ಅವರು ಕೂಡ ಬಂದಿದ್ದಾರೆ. ಯಾಕೆಂದ್ರೆ ಅವರು ನನ್ನ ಮನಸ್ಸಿನ ಮರಳಿ ಸಿನಿಮಾ ಸುಮಾರು ಆರೇಳು ವರ್ಷಗಳ ಹಿಂದೆ ನನ್ನ ಮನಸ್ಸಿನ ಮರಳಿ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ರು. ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಈ ಸಿನಿಮಾದ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಮತ್ತೊಬ್ಬ ಯುವ ಪ್ರತಿಭೆ ನಮ್ಮ ನಾಗಮಂಗಲ ಶ್ರೀನಿವಾಸ್ ಸರ್, ಇವರ ಮಗಳು ಆ ಒಂದು ಅದ್ಭುತ ಪ್ರತಿಭೆ, ಎಷ್ಟು ಅದ್ಭುತ ಹಾಡುಗಾರ್ತಿ ಅಂತ ಹೇಳಿದ್ರೆ ಇವರ ಹಾಡುಗಳನ್ನ ಮುಂದೆ ನಿಮ್ಗೆ ಕೇಳಿಸ್ತೀವಿ. ಜೊತೆಗೆ ಆ ಆ ಒಂದು ಮಗುಗೂ ಕೂಡ ಒಂದು ಪಾತ್ರವನ್ನು ಕೊಟ್ಟು ಈ ಸಿನಿಮಾದಲ್ಲಿ ಪ್ರವೇಶ ಮಾಡಿಸ್ಬೇಕು ಅಂತ ನಾನು ನಾನೀಗ ಈಗ ಹೇಳ್ತಾ ಇದ್ದೀನಿ.
ಅವ್ರಿಗೆ ಪರ್ಮಿಷನ್ ತಗೊಂಡು, ಅವ್ರ ತಂದೆಯವ್ರ ಪರ್ಮಿಷನ್ ತಗೊಂಡು ಒಂದು ಪಾದಾರ್ಪಣೆ ಮಾಡಿಸುವ. ಮುಂದೆ ಆಕೆ ಒಳ್ಳೆ ಕಲಾವಿದೆಯಾಗಿ, ಸಂಗೀತಗಾರ್ತಿಯಾಗಿ ಹಾಡು ಹಾಡು ಹೇಳೋದ್ರಲ್ಲೂ ಕೂಡ ಅತ್ಯದ್ಭುತವಾದಂಥ ಯಶಸ್ಸನ್ನು ಕಾಣಲಿ ಅಂತ ನಮ್ಮ ಚಿತ್ರತಂಡ ಆಶಿಸ್ತೀವಿ ನಾವು. ಜೊತೆಗೆ ನಾನೇನು ಹಾ ಮೇನ್ ನಮ್ಗೆ ಇದಕ್ಕೆಲ್ಲ ಬೆನ್ನೆಲುಬಾಗಿರೋದು ಇಡೀ ಸಿನಿಮಾ ನೀವು.
ಸ್ಕ್ರಿಪ್ಟ್ ರೈಟರ್ ಸರ್, ಬನ್ನಿ ಸರ್ ಮುಂದೆ.
ಅದಕ್ಕೆ ನನ್ಗೆ ದಯವಿಟ್ಟು ನನ್ನ ಕಡೆ ಏನೋ ಪ್ರಮಾದಗಳಾದ್ರೆ ಹೊಟ್ಟೆಗೆ ಹಾಕೊಂಡು ಏನೇ ಇದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಬನ್ನಿ.
ಏನ್ ಬರ್ದಿರೋದ ನಿಮ್ಗೆ ಗೊತ್ತಿಲ್ಲ.
ಇದಕ್ಕೆ ಪ್ರಮುಖವಾಗಿ ಇದಕ್ಕೆ ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ನಮ್ಮ ವೆಂಕಟ್ ಸರ್. ಇವರು ಮಜಾ ಭಾರತ, ಕಾಮಿಡಿ ಕಿಲಾಡಿಗಳು, ಈ ತರ. ಆಮೇಲೆ ಏನೇ ಸರ್ ಇದು ಬಂದಿದೆ ಇನ್ನೊಂದು, ಹಾ ಈ ತರ ಇನ್ನೊಂದು ಈಗ ಸೀರಿಯಲ್ಗೂ ಕೂಡ ರೈಟಿಂಗ್ ಮಾಡ್ತಾ ಇದ್ದಾರೆ. ಅವರು ಪೆನ್ ಹಿಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಹಾಸ್ಯದ ಬನಲು ಹುಕ್ಕರಿತದೆ. ಅವ್ರು ನಮಗೆ ರೀಡಿಂಗ್ ಕೊಡಕ್ ಬಂದ ಕೆಲವು ಇನ್ಸಿಡೆಂಟ್ಗಳು ಹೇಳಿದ್ರು. ನಾನು ಈಗಲೇ ನೀವು ಹೇಳ್ಬೇಕಾದ್ರೆ ನಗ್ತಾ ಇದೀನಿ. ಇದನ್ನ ಪಾತ್ರಗಳ ಮುಖಾಂತರ ಪರದೆ ಮೇಲೆ ನೋಡ್ಬೇಕಾದ್ರೆ ಇನ್ನೆಷ್ಟು ಜನ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಯಾಕಂದ್ರೆ ನಾವ್ ಎಂಜಾಯ್ ಮಾಡಿದ್ರೆ ಜನ ಎಂಜಾಯ್ ಮಾಡ್ತಾರೆ, ನಾವು ನಕ್ಕರೆ ಜನ ನಗ್ತಾರೆ. ಹಾಗಾಗಿ ಇದು ಎಲ್ಲ ಫ್ಯಾಮಿಲಿ entertainer cinema ಮೊದಲು ಎರಡು ಮಾತಿಲ್ಲ.
ಕೆ ಎಲ್ ಎಲ್ ಕಾಲೇಜ್
ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಆ ಮೆಸೇಜ್ ಏನು ಅಂತ ಸಿನಿಮಾ ನೋಡಿ ತಿಳ್ಕೊಬೋದಾಗುತ್ತೆ. ಇನ್ನ ಯಾರು ನಾವಿಲ್ಲಿ ಹೆಸರನ್ನು ಬಿಟ್ಟಿದೀವಿ ಅಥವಾ ಯಾರು ಸ್ಮರಿಸ್ಕೊಳಕ್ಕಾಗಿಲ್ಲ. ಜೊತೆಗೆ ಶಿವಮಂಜೂರು ಕೂಡ ಕಲಾವಿದ್ರು. ಇವರು ಕೂಡ ಈ ಸಿನಿಮಾದ ಹಲವಾರು ಸಿನಿಮಾಗಳ ರಂಗಿತರಂಗದಲ್ಲಿ ನೀವು ನೋಡಿರ್ಬೋದು ಇವ್ರನ್ನ, ರಾಜಹಂಸ, ರಂಗಿತರಂಗ ಈ ಸಿನಿಮಾಗಳಲ್ಲಿ ಅವರು ಕೂಡ ನನ್ನ ಹನ್ನೆರಡು ವರ್ಷಗಳ ಸ್ನೇಹಿತರು. ಹಲವಾರು ಸಿನಿಮಾಗಳಲ್ಲಿ ಕೆಲಸಗಳು ಮಾಡಿದ್ದಾರೆ. ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಕಲಾವಿದರಾಗಿ ಕಾಣಿಸ್ಕೊತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಣ ಫೋನ್ ಕಟ್ ಮಾಡಿ. ಸೊ ಇನ್ನೇನಪ್ಪ ಅಂದ್ರೆ ಸೆಲೆಬ್ರಿಟಿ ಸರ್ ಅವ್ರು ಬಿಡಿ ಸರ್, ಮುಂದೆ ಮುಂದೆ ಬನ್ನಿ. ನೋಡಿ ಈ ಎರಡು ಸೆಲೆಬ್ರಿಟಿ ನೋಡಿ. ಈಗ ನಾವು ಕುಡುಕ್ ನನ್ನ ಮಕ್ಕಳು ಟೈಟ್ಲ್ ಲಾಂಚ್ ಮಾಡ್ಬೇಕು ಅಂದ್ರೆ ಒಂದು ವಿಶೇಷವಾದ ಪ್ರಯೋಗ ಮಾಡ್ತೀವಿ. ಕುಡುಕ್ರು ಎಲ್ಲಿ ಸಿಗ್ತಾರೆ? ಬಾರಲ್ಲಿ ಸಿಗ್ತಾರೆ. ಹಾಗಾಗಿ ನಾವು ಕುಡಿಬೇಕಾದ್ರೆ ಬಾರಲ್ಲಿ ತಗೊಂಡು ಬಾರಲ್ಲೇ ತಗೊಂಡು ಹೋಗ್ಲೇಬೇಕು. ಹಾಗಾಗಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಯಾರು ಬಂದು ಕೌಂಟ್ರಲ್ಲಿ ಕುಡಿಯಕ್ ಬರ್ತಾರೆ ಅಂತವ್ರನ್ನ ಇಟ್ಕೊಂಡು ಲಾಂಚ್ ಮಾಡ್ಕೋಬೇಕು ಅಂದ್ಕೊಂಡು ನಾವು ಸ್ಕೆಚ್ ಹಾಕೊಂಡು ನಮ್ಮ ಇಡೀ ಟೀಮ್ ಬೆಳಗ್ಗೆ ಬೆಳಗ್ಗೆನೆ ಬಂದು ಶಟರ್ ಓಪನ್ ಆಗದೆ ಕಾಯ್ತಾ ಕೂತಿದ್ದು. ಆಗ ನಮ್ಮ ಮಹಾನುಭಾವರು, ನಮ್ಮ ಇವತ್ತಿನ ಸೆಲೆಬ್ರಿಟಿಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಅವತ್ತೇ ಸೆಲೆಬ್ರಿಟಿಗಳು ಹೊಡೆಯಲು ಚಪ್ಪಾಳೆ ಅವ್ರಿಗೆ.
ಬೆಳಗ್ಗೆನೇ ಅಂತ ಹೇಳ್ಬಿಟ್ರಿ ಸರ್.
ಆಯ್ತಾ? ಹಾಗಾಗಿ ಇವ್ರ ಪ್ರತಿನಿಧಿಗಳಷ್ಟೇ, ನೀವಂತ ಹೇಳ್ತಾ ಇಲ್ಲ. ಇದು ಯಾರಿಗೆ ಅಂತ ಹೇಳಿದ್ರೆ ಯಾರು ಬಂದು ಕುಡಿತಾರೆ ಅಂತವ್ರಿಗೆ ಪ್ರತಿನಿಧಿ ಆಯ್ತಾ?
ಮ್ಯಾಗ ಊಟ.
ಇಲ್ಲ ಇಲ್ಲ ಇಲ್ಲ, ಅದು ನೀವು ಮಾಡಲ್ಲ, ಅದು ಅಂತವ್ರು ಇದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಸೊ ಇವ್ರು ಬಂದು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಟೈಟಲ್ ಲಾಂಚ್ ಅನ್ನ ಮಾಡಿಕೊಟ್ಟು ಎಲ್ಲರ ಪ್ರತಿನಿಧಿಯಾಗಿ ಯಾರ್ಯಾರು ಕುಡುಕರಿದ್ದಾರೆ, ನಾವು ಕುಡಿತೀವಿ, ಅವರು ಕುಡಿತೀವಿ, ಎಲ್ಲರೂ ಕುಡಿತಾರೆ, ಎಲ್ಲರ ಪ್ರತಿನಿಧಿಯಾಗಿ ವಿಷಯ ಅಲ್ಲ ಅಲ್ವಾ?
ನಮ್ಮೆಲ್ಲ ಪ್ರತಿನಿಧಿ ಸರ್, ಕುಡಿಯೋದೇನು ದೊಡ್ಡ ವಿಷಯ ಏನಿಲ್ಲ.
ನಿಮ್ಗೂ ಕೊಡ್ತೀನಿ, ಮಾತಾಡಕ್ಕೆ ಅವಕಾಶ ಕೊಡ್ತೀನಿ. ಹಾಗಾಗಿ ಬಂದು ಖುಷಿ ಖುಷಿಯಾಗಿ ಹಸನ್ಮುಖಿಯಾಗಿ ಒಂದ್ ಸ್ವಲ್ಪ ಚಾರ್ಜ್ ಆಗಿ ಈ ಒಂದು ಬ ಯಾಕೆಂದ್ರೆ ಆ ಕುಡ್ದಾಗಲೇ ಅದು ಲಾಂಚ್ ಮಾಡಿಸ್ಬೇಕು ಅಂತ ನಾವು ಪ್ಲಾನ್ ಮಾಡಿದ್ದು. ಹಾಗಾಗಿ ನೋಡಿ ಅವರು ಅವ್ರು ಎಷ್ಟು ಬೇಕೋ ಅಷ್ಟು ಕುಡ್ಕೊಂಡು ಮಿಕ್ಕಿದ ಮನೆಗೆ ತಗೊಂಡೋಗಿ ಅವ್ರ ಸಂಸಾರಕ್ಕೆ ಏನ್ ಬೇಕಾ ಸೈಲೆನ್ಸ್ ಮಾಡ್ಕೋತಾ ಇದ್ದಾರೆ. ಅವ್ರಿಗೆಲ್ಲರೂ ಅವ್ರಿಗೆ ನಮ್ಮ ತಂಡದ ಪರವಾಗಿ ಒಂದು ಚಪ್ಪಾಳೆನ ಹೇಳಿ ತುಂಬಾ ಯಶಸ್ವಿಯಾಗಿ ಮಾಡ್ಕೊಟ್ಟಿದ್ರ. ಈಗ ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಈ ಸಂದರ್ಭ
ಬೇಕು ಮನ್ಸು ಸಂಸಾರ, ಜೀವನ, ಹೆಂಡ್ರು ಮಕ್ಕಳು ಸಂಸಾರ ಇದೆ ನಮ್ದು. ನಾವು I C S C ಸಿಲೆಬಸ್ಸಲ್ಲಿ ಎರಡು ಮಕ್ಕಳಿದೆ, ಎಜುಕೇಷನ್ ಓದ್ತಾ ಇದ್ದಾರೆ. ನಾವು ದುಡಿತೀವಿ, ದುಡ್ದು ನಮ್ಮ ತಕ್ಕನಾಗ ಏನಾಯ್ತೋ ನಾವು ಯಾಬಿ ಕಲ್ತಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಅದನ್ನೇ ಯಾಬಿ ಮಾಡ್ಕೊಂಡ್ರೆ ಏನು ಸಿಗಲ್ಲ. ಬೇಕಾ ನಮ್ಗೆ ಏನೈತೋ ಅದು ಮಾಡ್ಕೋಬೇಕಷ್ಟೇ. ಖಂಡಿತ
ಕುಡಿಯೋದು ತಪ್ಪಲ್ಲ, ಆದ್ರೆ ನಮ್ಮ ಮನೆ
ನಮ್ಗೆ ಏನು ಬೇಕೋ ಅದನ್ನ ಅಷ್ಟೇ ಮಾಡ್ಕೋಬೇಕು.
ಅಷ್ಟೇ, ಸಮಸ್ಯೆ ಆಗಬಾರ್ದು ಅಷ್ಟೇ.
ಸಂಸಾರಕ್ಕೆ ಸಮಸ್ಯೆ ಆಗಬಾರ್ದು ಅಷ್ಟೇ, ಆಗಬಾರ್ದು ಹಂಗಿದ್ರೆ.
ನಮ್ಮ ನಮ್ಮ ಸಂಸಾರ ಚೆನ್ನಾಗಿರ್ಬೇಕಷ್ಟೇ ಮಾಡಬೇಕು.
ಹ್ಮ್
ಕುಡಿಯೋದು ಏನು ತಪ್ಪಿಲ್ಲ.
ಅಣ್ಣ
ಹನ್ನೆರಡು ರೂಪಾಯಿ ದುಡಿತೀನಿ ಅಣ್ಣ, ಇನ್ನೂರು ರೂಪಾಯಿ ಖರ್ಚು ಮಾಡಿ ಸಾವಿರ ರೂಪಾಯಿ ಮನೆಗೆ ಹೋಗ್ತೀನಿ.
என்ன ಸರ್ ಹೇಳಿ?
ಅದು ಹಂಗೆ ಇರ್ಬೇಕು.
ಅಣ್ಣ, ಹನ್ನೆರಡು ರೂಪಾಯಿ ದುಡಿತೀನಿ, ಇನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ, ಸಾವಿರ ರೂಪಾಯಿ ಮನೆಗೆ.
ಹಾ ಹಾ ಸಾವಿರ ಕೊಡ್ತೀರಾ?
ಸಾವಿರದ ಇನ್ನೂರು ರೂಪಾಯಿ ದುಡಿತಾರಂತೆ, ಇನ್ನೂರು ರೂಪಾಯಿ ಇಲ್ಲಿಗೆ ಈ ಮನೆ ಈ ಮನೆಗೆ,
ಹಾ ಹಾ
ಈ ಮನೆಗೆ
ಸಾವಿರ ರೂಪಾಯಿ ಅವ್ರ ಮನೆಗೆ. ಯಾಕಂದ್ರೆ ಇಲ್ಲೂ ಸಂಸಾರ ನಡಿಬೇಕಲ್ಲ, ಇಲ್ಲಿ ಬಾರ್ನು ಅದಕ್ಕೆ.
ಹಾ
ಅಷ್ಟೇನಾ?
ಅಷ್ಟೇ ಸರ್, ಅಷ್ಟೇ. ಇವ್ರು ಹೇಳ್ತಾರೆ.
ಒಂದ್ ಸಾವಿರ ರೂಪಾಯಿ ಇಲ್ಲಿಗೆ, ಇನ್ನೂರು ರೂಪಾಯಿ ಮನೆಗೆ ಅಂತ ಗೊತ್ತಾಯ್ತು.
ಆ ಎರಡು ಎರಡು ಸಂಸಾರ ಇವ್ರಿಗೆ, ಬಾರ್ ಒಂದು, ಮನೆ ಒಂದು.
ಹಾ.
ಎರಡು ಸಂಸಾರ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ನಮ್ಮ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರಾದಂತಹ ನಮ್ಮ ಶ್ರೀಯುತರಿಗೆ ನಮ್ಮ ಚಿತ್ರತಂಡದ ಪರವಾಗಿ ನಮಸ್ಕಾರ ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀವಿ ಸಾಹೇಬ್ರಿಗೆ. ಸೊ ನಾವು ಯಾವಾಗ ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀವಿ, ಪರ್ಮನೆಂಟ್ ಕಸ್ಟಮರ್ ನಾವು. ಇವ್ರಿಗೆ ಸುತ್ತಮುತ್ತ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇಲ್ಲೇ ಬಂದು ರೂಮ್ ಹಾಕೋದು, ಇಲ್ಲೇ ಬಂದು ಎಣ್ಣೆ ತಗೊಳ್ಳೋದು ಕೂಡ. ಹಾಗಾಗಿ
ಇವ್ರು ಬೆಳಿಗ್ಗೆ ಬರ್ತಾರೆ, ಇವ್ರು ನೈಟ್ ಬರ್ತಾರೆ.
ಅಷ್ಟೇ ಅಷ್ಟೇ ಡಿಫ್ರೆನ್ಸ್. ಈ ಸಂದರ್ಭದಲ್ಲಿ ನಮ್ಮ ಗೊಬ್ಬರಗಾಲ ಅವರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮಾತಾಡಿ.